ಪ್ರೇಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಈ ವಿಡಿಯೋದ ತಮ್ಮನೇಲು ಮತ್ತು ಟೈಟಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಉಮೇಶ್ ಬಂಡಿವಡ್ಡರ್ ಅವರು ಇಂದು ನಿಧನ ಆಗಿದ್ದಾರೆ. ಕಾರಣ ಏನಂದರೆ, ನೂರ ಮೂರನೇ ಸಂಚಿಕೆಯಲ್ಲಿ ಇವರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿದ್ದೆ ನಾನು. ಕಿಡ್ನಿ ವೈಫಲ್ಯದಿಂದ ಇವರು ಬಳಲ್ತಾ ಇದ್ದರು. ಬಡತನದಲ್ಲಿ ಬಂದ ಕುಟುಂಬ, ಹೀಗಾಗಿ ಚಿಕಿತ್ಸೆಗೆ ಕಷ್ಟ ಆಗ್ತಾಯಿತ್ತು. ಈ ವಿಷಯ ನನಗೆ ನಮ್ಮ ಅಣ್ಣನಿಂದ ಗೊತ್ತಾದಾಗ ನೋಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಪ್ರೇಕ್ಷಕ ಪ್ರಭುಗಳಿಗೆ ಮನವಿ ಮಾಡಿದಾಗ ಸುಮಾರು ಜನ ಪ್ರೇಕ್ಷಕರು ಸ್ಪಂದಿಸಿ ಅವರಿಗೆ ಒಂದು ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿದ್ರಿ. ಆದರೆ ವಿಧಿ ಬರಹ ಬೇರೆ ಇತ್ತು. ಹೀಗಾಗಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ನಾವೊಂದು ಬಯಸಿದ್ರೆ ವಿಧಿ ಒಂದು ಬಯಸಿರುತ್ತೆ. ನಮ್ಮ ಮನವಿಗೆ ಸ್ಪಂದಿಸಿ ಅವರಿಗೆ ಸಹಾಯ ಮಾಡಿದವ್ರಿಗೆ, ಮತ್ತು ನಂತರ ಸುಮಾರು ಜನ ಯೂಟ್ಯೂಬರು ಮತ್ತು ರಾಜಕೀಯದವರು ಎಲ್ಲರೂ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮತ್ತು ಅಗಲಿದ ಉಮೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.